S Narayan ವಿರುದ್ಧ ವರದಕ್ಷಿಣೆ ಕಿರುಕುಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜ್ಞಾನಭಾರತಿ ಪೊಲೀಸರ ನೋಟಿಸ್ಗೂ ಕೂಡ ಕೇರ್ ಮಾಡ್ತಾ ಇಲ್ಲ ನಿರ್ದೇಶಕ ಎಸ್ ನಾರಾಯಣ್. ಸೋಮವಾರ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಲಾಗಿತ್ತು. ಆದ್ರೆ ಇನ್ನೂ ಸಹ ಎಸ್ ನಾರಾಯಣ್ ವಿಚಾರಣೆಗೆ ಬಂದಿಲ್ಲ. ಎರಡು ದಿನ ಕಳೆದ್ರೂ ಕೂಡ ಇನ್ನೂ ಕೂಡ ಅವರು ವಿಚಾರಣೆಗೆ ಹಾಜರಾಗಿಲ್ಲ. ಹೀಗಾಗಿ ಇವತ್ತು ಇನ್ನೊಂದು ನೋಟಿಸ್ ನೀಡೋದಕ್ಕೆ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಎಸ್ ನಾರಾಯಣ್ ಸೊಸೆಗೂ ಸಹ ನೋಟಿಸ್ ಜಾರಿಯಾಗುವಂತಹ ಸಾಧ್ಯತೆ ಇದೆ. ಎಸ್ ನಾರಾಯಣ್ ವಿರುದ್ಧ ವರದಕ್ಷಿಣೆ ಕಿರುಕುಳ ಆರೋಪ ಕೇಳಿ ಬಂದಿತ್ತು. ಅವರ ಸೊಸೆಯೇ ಅವರ ವಿರುದ್ಧ ಈ ರೀತಿ ಒಂದು ಕೇಸನ್ನ ಆರೋಪವನ್ನ ಮಾಡಿದ್ರು. ಜ್ಞಾನಭಾರತಿ ಪೊಲೀಸರು ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದ್ರು. ಅಂದ್ರೆ ಸೋಮವಾರವೇ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ನೀಡಿದ್ರು. ಆದ್ರೆ ಅದಕ್ಕೂ ಕೂಡ ಎಸ್ ನಾರಾಯಣ್ ಕೇರ್ ಮಾಡ್ತಾ ಇಲ್ಲ. ಇನ್ನೂ ಸಹ ಎಸ್ ನಾರಾಯಣ್ ವಿಚಾರಣೆಗೆ ಬಂದಿಲ್ಲ. ಹೀಗಾಗಿ ಇವತ್ತು ಇನ್ನೊಂದು ನೋಟಿಸ್ ನೀಡೋದಕ್ಕೆ ತಯಾರಿಯನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಎಸ್ ನಾರಾಯಣ್ ಸೊಸೆಗೂ ಸಹ ನೋಟಿಸ್ ಜಾರಿ ಮಾಡುವಂತಹ ಸಾಧ್ಯತೆ ಇದೆ. ಸೋಮ ಸೋಮವಾರ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿದ್ರು ಪೊಲೀಸರು. ಆದ್ರೂ ಕೂಡ ಇವರು ವಿಚಾರಣೆಗೆ ಹಾಜರಾಗಿಲ್ಲ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಎನ್ ಹರಿಹರ. ವಿಶ್ವನಾಥ್, ಇನ್ನು ಎಸ್ ನಾರಾಯಣ್ ವಿರುದ್ಧ ವರದಕ್ಷಿಣೆ ಕಿರುಕುಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಸಹಕರಿಸ್ತಾ ಇಲ್ವಾ ಎಸ್ ನಾರಾಯಣ್ ಅಂತ?
ಸಂಜನಾ, ಏನು ಎಸ್ ನಾರಾಯಣ್ ಅವರ ಎರಡನೇ ಪುತ್ರ ಪವನ್ ಅವರ ಪತ್ನಿ ಪವಿತ್ರ ಇದ್ದಾರೆ. ಅವರು ಒಂದು ವರದಕ್ಷಿಣೆ ಕಿರುಕುಳ ಪ್ರಕರಣವನ್ನ ದಾಖಲು ಮಾಡಿರ್ತಾರೆ. ಪ್ರಕರಣ ಸಂಬಂಧ ಈಗಾಗಲೇ ಒಂದು ನೋಟಿಸ್ ಕೂಡ ಸರ್ವ್ ಆಗಿತ್ತು. ನೋಟಿಸ್ ಸರ್ವ್ ಆದ್ರೂ ಕೂಡ ಕೆಲವೊಂದು ಕಡೆ ಎಸ್ ನಾರಾಯಣ ಕುಟುಂಬ ಮತ್ತು ಮಗ, ಏನ್ ದಂಪತಿ ಮತ್ತೆ ಮಗ ಏನಿದ್ದಾರೆ ಅವರು ವಿಚಾರಣೆಗೆ ಹಾಜರಾಗಿಲ್ಲ. ಇನ್ನು ಸೋಮವಾರವೇ ಅವರು ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಆದ್ರೆ ವಿಚಾರಣೆ ಕೂಡ ಹಾಜರಾಗಿಲ್ಲ. ಒಂದನೇ ನೋಟಿಸ್ಗೆ ಉತ್ತರ ಕೊಡದಂತಹ ಹಿನ್ನೆಲೆಯಲ್ಲಿ ನಾಳೆ ಬುಧವಾರ ಇನ್ನೊಂದು ನೋಟಿಸ್ ಕೊಡೋದಕ್ಕೂ ಕೂಡ ತಯಾರಿಯನ್ನು ನಡೆಸಲಾಗಿರುವಂತದ್ದು. ಇದಕ್ಕೂ ಮುಂಚೆ ಸಾಕಷ್ಟು ಆರೋಪ ಪ್ರತ್ಯಾರೋಪಗಳು ಕೂಡ ಕೇಳಿ ಬಂದಿತ್ತು. ಇದರಲ್ಲಿ ಪ್ರಮುಖವಾಗಿ ಎಸ್ ನಾರಾಯಣ್ ಕೂಡ ಸೊಸೆ ವಿರುದ್ಧವಾಗಿ ಗಂಭೀರ ಆರೋಪವನ್ನ ಮಾಡಿದ್ರು. ಮೊದಲ ದಿನದಿಂದಲೂ ಕೂಡ ಅವರು ಸರಿಯಾಗಿ ರೆಸ್ಪೆಕ್ಟ್ ಕೊಡ್ತಾ ಇರ್ಲಿಲ್ಲ, ಸರಿಯಾಗಿ ಮಾತನಾಡ್ತಾ ಇರ್ಲಿಲ್ಲ ಮತ್ತು ಸಂಸಾರದಲ್ಲಿ ಯಾವುದು ಕೂಡ ಸರಿಯಾಗಿರ್ಲಿಲ್ಲ ಅನ್ನೋ ಒಂದು ಆಂಗಲ್ ಉತ್ತರವನ್ನು ಕೊಟ್ಟಿದ್ರು. ಮತ್ತು ಈ ಕಡೆ ಪವಿತ್ರ ಕೂಡ ನನ್ನ ಗಂಡನಿಗೆ ಕೆಲಸ ಇರ್ಲಿಲ್ಲ ಮತ್ತು ಇಡೀ ಕುಟುಂಬವನ್ನೇ ಸಾಕ್ಬೇಕಾದಂತಹ ಪರಿಸ್ಥಿತಿ ನನ್ನ ಮೇಲಿತ್ತು, ನನ್ನ ಹೆಗಲ ಮೇಲಿತ್ತು ಜವಾಬ್ದಾರಿ ಅನ್ನೋ ಒಂದು ಆಂಗಲ್ ಅನ್ನು ಕೂಡ ಎಫ್ I R ನಲ್ಲಿ ಮೆನ್ಷನ್ ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಮತ್ತೆ ಹತ್ತು ಲಕ್ಷ ರೂಪಾಯಿ ಹಣವನ್ನು ಕೂಡ ಕೊಟ್ಟಿದ್ದೆ ಮತ್ತು ವರದಕ್ಷಿಣೆಗಾಗಿ ಸಾಕಷ್ಟು ಕಿರುಕುಳವನ್ನು ಕೊಟ್ಟಿದ್ದಾರೆ ಅನ್ನೋ ಒಂದು ಆಂಗಲ್ ಅಲ್ಲೂ ಕೂಡ ಆ ಪವಿತ್ರ ಒಂದು ಎಫ್ I R ಅನ್ನು ದಾಖಲು ಮಾಡಿದ್ರು. ಹೀಗಾಗಿ ಪ್ರಕರಣವನ್ನು ಕೂಡ ಗಂಭೀರವಾಗಿ ತೆಗೆದುಕೊಳ್ಳಲಾಗಿದೆ. ಈಗಾಗಲೇ ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಲಾಗಿದೆ. ಇನ್ನು ದೂರುದಾರಗೂ ಕೂಡ, ಅಂದ್ರೆ ಪವಿತ್ರ ಅವ್ರಿಗೂ ಕೂಡ ಒಂದು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ನೀವು ಮಾಡಿರುವಂತಹ ಆರೋಪಗಳಿಗೆ ಸೂಕ್ತ ಸಾಕ್ಷ್ಯಗಳನ್ನ ಮತ್ತು ಯಾವೆಲ್ಲ ದಾಖಲೆಗಳು ನಿಮ್ಗೇನಿದೆ ನಿಮ್ಮ ಹತ್ರ ಅವೆಲ್ಲವನ್ನು ಕೂಡ ಒದಗಿಸಿ ಅನ್ನೋ ಒಂದು ಆಂಗಲ್ ಅಲ್ಲೂ ಕೂಡ ಕೊಟ್ಟಿರುವಂತದ್ದು. ಸದ್ಯಕ್ಕೆ ದಾಖಲೆ ಕೇಳೋದು ಒಂದು ಕಡೆ ಮತ್ತು ಇಲ್ಲಿ ಎಸ್ ನಾರಾಯಣ್ ಕುಟುಂಬವನ್ನ ವಿಚಾರಣೆ ಮಾಡೋದು ಒಂದು ಕಡೆ, ಎಲ್ಲದಕ್ಕೂ ಕೂಡ ಒಂದು ನೋಟಿಸ್ ಅನ್ನ ಮತ್ತು ಟೈಮಿಂಗ್ ಅನ್ನು ನಿಗದಿ ಮಾಡಿದ್ರು. ಆದ್ರೆ ಎಸ್ ನಾರಾಯಣ್ ಕುಟುಂಬದಿಂದಲೂ ಕೂಡ ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ. ಹೀಗಾಗಿ ಬುಧವಾರ ಮತ್ತೊಂದು ನೋಟಿಸ್ ಅನ್ನ ಸರ್ವ್ ಮಾಡಲಾಗುತ್ತೆ ಮತ್ತು ದೂರುದಾರೆ ಪವಿತ್ರ ಅವರೇನಿದ್ದಾರೆ ಅವರು ಕೂಡ ಠಾಣೆಗೆ ಹಾಜರಾಗಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಸತ್ಯಾಸತ್ಯತೆ ತನಿಖೆ ನಂತರ ಬಯಲಾಗಬೇಕಾಗುತ್ತೆ. ಒಟ್ಟಾರೆಯಾಗಿ ಬುಧವಾರ ನೋಟಿಸ್ ಅನ್ನು ಮತ್ತೊಂದು ನೋಟಿಸ್ ಅನ್ನ ಸರ್ವ್ ಮಾಡೋದಕ್ಕೆ ಈಗ ಅಧಿಕಾರಿಗಳು ಸಿದ್ಧತೆಯನ್ನು ನಡೆಸಿಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಆ ಎಸ್ ನಾರಾಯಣ್ ಅವರ ಒಂದು ಕುಟುಂಬ ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡುತ್ತೆ ಮತ್ತು ಎಸ್ ನಾರಾಯಣ ಹಾಗೂ ಇತರರು ಏನಾದ್ರೂ ಕೂಡ ಎರಡನೇ ನೋಟಿಸ್ಗೂ ಕೂಡ ರೆಸ್ಪಾನ್ಸ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಅರೆಸ್ಟ್ ಮಾಡುವಂತಹ ಪ್ರೊಸೀಜರ್ ಅನ್ನು ಕೂಡ ಮಾಡಬಹುದಾದಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅಂತ ಹೇಳ್ಬೋದು. ಇದನ್ನು ಕೂಡ ನಾವು ಅಲ್ಲಗಳೆಯುವಂತಿಲ್ಲ. ಒಟ್ಟಾರೆ ಎಸ್ ನಾರಾಯಣ್ ಕುಟುಂಬಕ್ಕೆ ಈ ಒಂದು ಪ್ರಕರಣ ಇದೆ, ಸಾಕಷ್ಟು ಮುಜುಗರವನ್ನು ಕೂಡ ತಂದೊಡ್ಡಿರುವಂತದ್ದು. ಮುಂದಿನ ದಿನಮಾನಗಳಲ್ಲಿ ತನಿಖೆ ನಂತರ ಕೆಲವೊಂದು ಸತ್ಯಾಸತ್ಯತೆಗಳು ಹೊರಗಡೆ ಬರಬೇಕಾಗುತ್ತೆ.
Okay, thank you Vishwanath N Harihara ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.